ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಬಿಗ್ ಬಾಸ್ ತುಕಾಲಿ ಸಂತೋಷ್ ಮಾತಾಡ್ತಿದ್ದೀನಿ. ಏನಪ್ಪ ವಿಚಾರ ಅಂದರೆ, ಬಿಗ್ ಬಾಸ್ ಮಾತುಕತೆ ತುಕಾಲಿ ಜೊತೆ, ಸೀಸನ್ 12ರ ಮಾತುಕತೆ ನನ್ನ ಜೊತೆ. ಹಾಗಾದರೆ ಇವತ್ತು ಫೋನಲ್ಲಿ ನಾನು ಯಾರನ್ನ ಕನೆಕ್ಟ್ ಮಾಡ್ಕೋತಿದ್ದೀನಿ, ಯಾರ ಜೊತೆ ಮಾತಾಡ್ತಿದ್ದೀನಿ ಅನ್ನೋ ಎಲ್ಲ ಎಕ್ಸ್ಕ್ಲೂಸಿವ್ ಅಪ್ಡೇಟನ್ನು ಇವಾಗ ಕೊಡ್ತಾ ಇದ್ದೀನಿ. ಬೇರೆ ಯಾರ ಜೊತೆ ಮಾತಾಡ್ತಿಲ್ಲ. ಫಸ್ಟ್ ಎಪಿಸೋಡಲ್ಲಿ ತನಿಷಾ ಜೊತೆ ಮಾತಾಡಿದೆ. ಸೆಕೆಂಡ್ ಎಪಿಸೋಡಲ್ಲಿ ಮಾತಾಡ್ತಾ ಇರೋದು ಟಾಸ್ಕ್ ಮಾಸ್ಟರ್, ಸೀಸನ್ 11ರ ರನ್ನರ್ ಅಪ್, ನನ್ನ ಹೆಂಡತಿಯ ಮುದ್ದು ಅಣ್ಣ ತ್ರಿವಿಕ್ರಮ್ ಕಾಲ್ ಮಾಡ್ತಾ ಇದ್ದೀನಿ. ನೋಡೋಣ ಬನ್ನಿ. ಜಸ್ಟ್ ಈಗ ತಾನೇ ಗೆಸ್ಟಾಗಿ ಒಳಗಡೆಗೆ ಹೋಗಿ ಬಂದವನೆ, ಏನೇನು ಅಪ್ಡೇಟ್ ಕೊಡ್ತಾನೆ ಅಂತ. ಬೈ ಚಾನ್ಸ್ ರಿಸೀವ್ ಮಾಡಿದ್ರೆ ಓಕೆ, ರಿಸೀವ್ ಮಾಡಲಿಲ್ಲ ಅಂದ್ರೆ ಭಾರಿ ಕಷ್ಟ. ಭದ್ರೇಗೌಡರು ಶೂಟಿಂಗ್ನಲ್ಲಿ ಬ್ಯುಸಿ ಆಗಿರ್ತಾರೆ ಮುದ್ದು ಸೊಸೆನಲ್ಲಿ. ನೋಡೋಣ ಏನಾದರೂ ಅಪ್ಡೇಟ್ ಕೊಡ್ತಾರ ಅಂತ. ಬಿಸಿ ಬಿಸಿ ಸುದ್ದಿ ಇವನ ಹತ್ರನೇ ಸಿಗೋದು. ಟ್ರೈ ಮಾಡ್ತಾ ಇದ್ದೀನಿ. ಅಪ್ಪಾಜಿ, ಇಲ್ಲ ಇಲ್ಲ, ರಿಸೀವ್ ಮಾಡಿಲ್ಲ, ರಿಸೀವ್ ಮಾಡಿ. ಸುಮ್ಮನೆ ಅಪ್ಪಾಜಿ ಅನ್ಬಿಟ್ಟೆ.
ಹಲೋ.
ಅಪ್ಪಾಜಿ,
ಹಾ, ಹೇಳಿ ಮಿಸ್ಟರ್ ಹೇಳಿ ಮಿಸ್ಟರ್ ಮಾನಸನ್ ಗಂಡ.
ಅಪ್ಪಾಜಿ ಹೆಂಗಿದ್ಯಾ ಅಪ್ಪಾಜಿ? ಅಪ್ಪಾಜಿ ಏನಂದ್ರೆ ನೀನು ಬಿಗ್ ಬಾಸ್ಗೆ ಹೋಗಿದ್ದು ಯಾವ್ದೋ ಫಾರಿನ್ ಟ್ರಿಪ್ ಹೋದಂಗಿತ್ತಲ್ವಾ?
ಹೇಳಪ್ಪಾಜಿ. ಹಾ.
ನಿಜ ಹೇಳು.
ನಂಗೆ ಅದೇ ಫೀಲ್ ಇದ್ದಿದ್ದು.
ಹೌದೌದು, ನೀನ್ ನೋಡ್ತಾ ಇದ್ರೆ ಸಿಕ್ಕಾಪಟ್ಟೆ ಸ್ಟೈಲಿಶ್ ಆಗಿ, ಸಿಕ್ಕಾಪಟ್ಟೆ ಒಂಥರ ಹೀರೋ ತರ ಅಲ್ಲಿ ಇಲ್ಲಿ ಓಡಾಡ್ತಾ ಇದ್ದೆ. ಯಾವ ವಿಚಾರಕ್ಕೂ ತಲೆ ಕೆಡ್ಸ್ಕೊತಾ ಇರ್ಲಿಲ್ಲ.
ಅಂದ್ರೆ ಹೀರೋ ಅನ್ನೋದಕ್ಕಿಂತ ನಾನು ಆ ಮನೆನ ಎಂಜಾಯ್ ಮಾಡಕ್ ನಿಂತ್ಕೊಂಡ್ಬಿಟ್ಟೆ.
ಹಾ, ಹೌದೌದು ಹೌದು, ಸದ್ಯ.
ನಿಂಗ್ ಗೊತ್ತಾಗುತ್ತಲ್ಲ, ನಾವು ಫಸ್ಟ್ ಟೈಮ್ ನಮ್ ಮನೆ ಬೇರೆ, ಇಲ್ಲಿದ್ದಿದ್ದು.
ಹಾ,
ಈಗ ಅದು ಫಸ್ಟ್ ಇನೋವೇಟಿವ್ ಹೋಗಿದೆ.
ಹೌದೌದು.
ಮತ್ತೆ ಅಲ್ಲಿ ಒಳಗಡೆ ಇಂಟೀರಿಯರ್ ನೋಡಕ್ ಏನ್ ಸಕ್ಕತ್ತಾಗಿದೆ ಗೊತ್ತಾ?
ಏ ಸೂಪರ್ ಸೂಪರ್.
ನಿನ್ ಕಣ್ ತುಂಬ್ಕೊಳಕ್ಕೆ ಆಗಲ್ಲ, ಅಷ್ಟು ಸಕ್ಕತ್ತಾಗಿ ಮಜಾ ಕೊಡುತ್ತೆ ಒಳಗಡೆ ಆನೆ, ಆ ದೇವ್ರ ಪ್ಲೇಸು.
ಏ ಆ
ನಂಗೆ ಲಿಟ್ರಲಿ ಆ ಎಂಜಾಯ್ಮೆಂಟ್ ಹೋಗ್ಬಿಟ್ಟೆ, ಸಕ್ಕತ್ತಾಗಿತ್ತು ನಂಗೊಂಥರ.
ನಿಜವಾಗ್ಲೂ ಅಪ್ಪಾಜಿ, ನೀನು ಟಾಸ್ಕ್ನ ಅವ್ರು ಕೊಟ್ಟ ತಕ್ಷಣ ಅದನ್ನ ಡಿಸೈನ್ ಮಾಡ್ಕೊಂಡು ಮೈಂಡ್ಗೆ ಹಾಕೊಂಡು ಒಂದು ಸ್ಟ್ರಾಟಜಿ ಯೂಸ್ ಮಾಡ್ಕೊಂಡು ಆಡ್ತೀಯಲ್ಲ, ಅದು ಎಕ್ಸ್ಟ್ರಾರ್ಡಿನರಿ. ನಾನಂತೂ ಟಾಸ್ಕಲ್ಲಿ ನಿನ್ನ ಫ್ಯಾನು ನಾನು. ಆ ಧನುಷ್ ಕ್ಯಾಪ್ಟನ್ ಆಗಕ್ಕೆ is one of the best help ಮಾಡ್ಬಿಟ್ಟೆ ನೀನು, ಮೇನ್ ನೀನೇ.
ಏ ಇಲ್ಲ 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 ಇಲ್ಲ, ಅಂದ್ರೆ ನನ್ಗೆ ಧನು ಕ್ಯಾಪ್ಟನ್ ಏನಕ್ಕೆ ಆಗ್ಬೇಕು ಅಂತ ರೀಸನ್ ಕೊಡೋದ್ರಲ್ಲಿ ಒಂದಷ್ಟು ಮೇನ್ ರೀಸನ್ಸ್ ಕೊಟ್ಟ.
ಹ್ಞೂ ಹ್ಞೂ
ನಾನು ಅದೇ ತರ ಯೋಚನೆ ಮಾಡ್ತಾ ಇದ್ದಿದ್ದು. ಅಂದ್ರೆ ಮನೆನೇ ಯಾವ ತರ ನೋಡ್ಕೋಬೇಕು, ಕಂಡೀಷನ್ ಹೇಗಿರ್ಬೇಕು, ಆ ರೀಸನ್ ಕೊಟ್ಟ.
ಹ್ಞೂ ಹೌದೌದು.
ಸರಿ ಆಯ್ತು ಬಿಡಪ್ಪ, ಬೇರೆಯವ್ರ ಹತ್ರ ಹೋಗ್ದಂಗೆ ನೀನೇ ಒಪ್ಪಿಸ್ಕೊಂಡ್ಬಿಟ್ಟೆ ಅಂತಂದೆ. ಆಮೇಲೆ ಮತ್ತೆ ಹೇಳ್ದೆ, ನೋಡಿ ಟಾಸ್ಕ್ ಆಡಿ ಒಂದ್ ವರ್ಷ ಆಗೈತೆ, ನನಗೂ ಹೊಸದಿದಲ್ಲ, ಆಮೇಲೆ ಏನಾದ್ರು ಆದ್ರೆ ಬೇಜಾರ್ ಮಾಡ್ಕೊಂಬೇಡ, ಏ ಏನಿಲ್ಲ ನೀವ್ ಆಡಿ ಆಡ್ತೀರಾ ಅಂತಂದ.
ಹಾಂ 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 ಸೂಪರ್.
ಆಮೇಲೆ ಗೇಮ್ ನೋಡಿದ ತಕ್ಷಣ ಹೇಳ್ದೆ, ನೋಡು ಇದು ನನ್ ಗೇಮ್ ಅಲ್ಲ, ನಾವು ತಂದ್ಕೊಟ್ಬಿಡ್ಬೋದು, ನೀನ್ ಜೋಡ್ಸೋದು ಇದು ಅಂತ.
ಹ್ಞೂ ಹ್ಞೂ ಹಾಂ,
ಎಕ್ಸಾಕ್ಟ್ ಆಗಿ ಮೂರನೇ ಅಟೆಂಪ್ಟ್ ಕರೆಕ್ಟ್ ಆಗಿ ಜೋಡಿಸ್ದ.
ಓಹ್ ಸೂಪರ್. ನನಗೆ ಖುಷಿ ಆಯಿತು. ಈ ಹೋದ ಸಲ ಸೀಸನಲ್ಲಿ ನೀವು ಟಾಸ್ಕ್ ಮಾಸ್ಟ್ರು, ಈ ಸಲ ಸೀಸನಲ್ಲಿ ಅಲ್ಲಿರೋರಿಗೆಲ್ಲ ಟಾಸ್ಕಲ್ಲಿ ಕಿಂಗ್ ಅಂದರೆ ಧನುನೇ. ಟಾಸ್ಕಲ್ಲಿ ಚೆನ್ನಾಗಿ ಆಡ್ತಾನೆ.
ಇಲ್ಲ ಇದಾರೆ ಇನ್ನೂನು. ಏ ಚೆನ್ನಾಗ್ ಆಡ್ತಾನೆ, ತುಂಬಾ ಚೆನ್ನಾಗ್ ಆಡ್ತಾನೆ.
ಹಾಂ
ಅಂಡ್ ಇದಾರೆ, ಇನ್ನೂ ಕೂಡ ಇದಾರೆ.
ಆಡ್ಬೇಕೆಲ್ಲರೂ.
ಮತ್ತು ರಘುನು ಸೂಪರ್ ಸೂಪರ್ ಆಗಿ ಆಡ್ತಾರೆ ರಘುನು ಅಪ್ಪಾಜಿ.
ಅಯ್ಯೋ, ಅವ ಹೆಂಗಿರೋ ಅಷ್ಟು ಎಕ್ಸ್ಪೀರಿಯನ್ಸ್ ಇಡೀ ಮನೇಲಿ ಯಾರಿಗೂ ಇಲ್ಲ.
ಅಪ್ಪಾಜಿ, ಸ್ಪೋರ್ಟ್ಸ್ ಅಂದ್ಬಿಟ್ರೆ ಯಾವುದೇ ಅಪ್ಪಾಜಿ ಒಂದು ಅಡುಗೆ ಪ್ರೋಗ್ರಾಮ್ ಅಲ್ಲೇ ಪ್ರೈಸ್ ಕೊಡ್ಲಿಲ್ಲ ಅಂದ್ರೆ ಮನ್ಸ್ಕೊಂಡು ನಿಂತ್ಕೊಂಡ್ಬಿಡ್ತಿದ್ದ ಅಪ್ಪಾಜಿ ರಘು.
ಈ ಸಖತ್ ಸಖತ್ ಅಲರ್ಟ್ ಆಗಿದ್ದಾರೆ. ಅಂಡ್ ಬಿಗ್ ಬಾಸ್ ಗೆ ಏನ್ ಮಾಡೋದು ಅಂತ ಕಂಟೆಸ್ಟೆಂಟ್.
ಹೌದು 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 ನನ್ಗೆ
ನೀನ್ ಹೇಳಿದ್ದನ್ನೆಲ್ಲ ಸ್ಟ್ರಿಕ್ಟ್ ಆಗಿ ಫಾಲೋ ಮಾಡೋ ಅಂತ ವ್ಯಕ್ತಿ.
<laughs> ಆಮೇಲೆ ಹೇಗ್ ಗೊತ್ತಾ?
ಹ್ಮ್ ಹ್ಮ್
ರಘು ಅವ್ರದ್ದು ಗಿಲ್ಲಿದು ಟಾಮ್ ಅಂಡ್ ಜೆರಿ ಸಖತ್ ಇಷ್ಟ ಆಗ್ತೈತೆ ಜನಕ್ಕೆ.
ಈ ಗಿಲ್ಲಿ ಎಕ್ಸ್ಟ್ರಾಡಿನರಿ ಆಗಿ ಆಡ್ತಾ ಇದ್ದಾನೆ. ನಿನ್ಗೆ ಅರ್ಥ ಆಗ್ತಾ ಇಲ್ಲ ಅಂದ್ರೆ ರಘುದ್ ಕಾಂಬಿನೇಷನ್ ಆಗಿ ಅವ್ನ್ ಯಾವ್ದೇ ಕಾಂಬಿನೇಷನ್ ಕೂತ್ಕೊಂಡು ಮಜಾ ಮಜಾ ಕೊಡ್ತಾವನಲ್ಲಿ.
ಹೌದೌದು ಹೌದು
ಒಳಗಡೆ ಈಗ ನಾವು ಹೋದಾಗ್ಲೂ ಅಷ್ಟೇನೆ. ಅವ್ರಿಗೆಲ್ಲ ಒಂದ್ ಸ್ವಲ್ಪ ಕೋಪ ಬಂದಿರ್ಬೋದು, ಒಂದ್ ಸ್ವಲ್ಪ ಬೇಜಾರಾಗಿರ್ಬೋದು, ಬಟ್ ಅದೊಂಥರ ಟಾಸ್ಕು. ಅದನ್ನು ಅವ್ನು ಎಂಜಾಯ್ಮೆಂಟ್ ತಗೊಂಡು ಅವ್ನಿಗೆ ಹೇಳಿದ್ದನ್ನೆಲ್ಲ ತಿದ್ಕೊಂಡು, ಸದ್ಯ ಒಂದ್ ಸ್ವಲ್ಪ ಇರಿಟೇಟ್ ಆಯ್ತು ಕೊಡೋ ಅಂತಂದಿದ್ದಕ್ಕೆ ಆಯ್ತು ಬಿಡೋಣ, ನಮ್ ತಮಾಷೆ ಅಂದ್ರೆ ಈಸಿಯಾಗಿ ಗೊತ್ತಾಗ್ಬೇಕು ಎಲ್ಲರಿಗೂ, ಇನ್ ಹಂಗ್ ಮಾಡಲ್ಲ. ನನ್ನ ಹತ್ರ ತುಂಬಾನೇ ಚೆನ್ನಾಗಿದ್ದ ಅವನು.
ಅಪ್ಪಾಜಿ, ನಾನು ನಿನ್ಗೊಂದು ಕೇಳೋದು, ನಿನ್ಗೆ ಹೋಗಿದ್ದಲ್ಲ ಅಷ್ಟು ಜನರಲ್ಲಿ ಸೂಪರ್ ಯಾರಪ್ಪಾಜಿ? ಯಾರು ನಿಂಗೆ ಇಷ್ಟ ಆಗ್ತಾರೆ? ಅಷ್ಟು ಜನ ಕಂಟೆಸ್ಟೆಂಟ್ ಅಲ್ಲಿ ನಿನ್ ಫೇವ್ರೇಟ್ ಯಾರಪ್ಪಾಜಿ?
ಅಪ್ಪಾಜಿ, ಈ ಜೊತೆ ವರ್ಕ್ ಮಾಡ್ಬೇಕಾಗಿತ್ತು, ನನಗೆ ಗೊತ್ತಿರೋನು ಅಂತ ಅನ್ಬಿಟ್ಟು ಅವನ್ಗೆ ಅಂತ ಹೇಳೋದಲ್ಲ. ತುಂಬಾ ಚೆನ್ನಾಗಿ ಆಡ್ತಾ ಇದ್ದಾನೆ, ಬ್ರಿಲಿಯಂಟ್ ಆಗಿ ಆಡ್ತಾ ಇದ್ದಾನೆ.
ಹೌದಪ್ಪಾಜಿ, ಹೌದಪ್ಪಾಜಿ.
ಆಮೇಲೆ ನಂಗೆ ಈಕ್ವಲ್ ಆಗಿ ರಕ್ಷಿತನು ತುಂಬಾ ಇಷ್ಟ ಆಗ್ತಾಳೆ.
ಹಾ ಹಾ
ಮಾಳು ಸ್ವಲ್ಪ ಸೈಲೆಂಟ್ ಆಗಿದ್ದಾನೆ, ಮಾಳುನು ತುಂಬಾ ಇಷ್ಟ ಆಗ್ತಾನೆ. ಅಂಡ್ ಅಫ್ಕೋರ್ಸ್ ನಮ್ ಕ್ಯಾಟಗರಿ ಸೀರಿಯಲ್ ಇಂಡಸ್ಟ್ರಿ ಈಗ ಹೀರೋ ಆಗಿ ಬೆಳಿಬೇಕು ಅಂತಿರೋನು ಧನು ನಮ್ಗೆ ತುಂಬಾ ಇಷ್ಟ ಆಗ್ತಾನೆ. ಈ ನಾಲ್ಕು ಜನನು ಈಕ್ವಲ್ ಪರ್ಫಾರ್ಮ್ ಮಾಡ್ತಾವ್ರೆ. ಅಂದ್ರೆ ಒಬ್ಬಂಗಿನ ಒಬ್ಬ, ಒಬ್ಬಂಗಿನ ಒಬ್ಬ. ಈಗ ನೋಡು, ಧನು ಟಾಸ್ಕ್ ಅಲ್ಲಿ ಇದ್ದಾನೆ, ಎಲ್ಲಾ ಟಾಸ್ಕ್ ಆಡ್ತಾನೆ.
ಹೌದೌದು
ಇಲ್ಲಿ ಎಂಟರ್ಟೈನ್ಮೆಂಟ್ ಅಲ್ಲಿ ಇದ್ದಾನೆ, ಈಕ್ವಲ್ ಎಂಟರ್ಟೈನ್ಮೆಂಟ್ ಕೊಡ್ತಾನೆ.
ಹೌದೌದು
ಮಾಳು ಮಾಡೋದ್ ಬೇರೆ ತರನೇ ಮಾತು. ಅಂದ್ರೆ ಒಂದ್ ಸ್ವಲ್ಪ ಫಾಸ್ಟ್ ಅನ್ನೋದಕ್ಕೆ ಸ್ವಲ್ಪ ಅರ್ಥ ಆಗಲ್ಲ ಬಿಟ್ರೆ ಅವ್ನು ಇನ್ನೊಂದ್ ಸ್ವಲ್ಪ ಕೆಣಕ್ಬೇಕು ಅವನ್ನ.
ಹೌದೌದಪ್ಪಾಜಿ, ಹೌದಪ್ಪಾಜಿ.
ಅವನ್ ಸ್ವಲ್ಪ ಕೆಣಕಿದ್ರೆ ಅವ್ನ್ ಆಚೆ ಬರ್ತಾನೆ. ಅವ್ನ್ ಟಾಸ್ಕಲ್ಲೂ ಅವನೇ, ಹಾಡ್ಗಳವನೇ, ಅಂದ್ರೆ ಮನೇನ ಫಿಲ್ ಮಾಡ್ತಾನೆ. ಇನ್ ರಕ್ಷಿತಾ ಯದ್ವಾ ತದ್ವಾ ಅನ್ಸಿದ್ದೆ ಹೇಳೋದು, ಫಿಲ್ಟರ್ ಮಾಡೋದಾಗ್ಲಿ ಇನ್ನೊಂದಿಲ್ಲ. ನಂಗೆ ಅವಳು ತುಂಬಾ ಇಷ್ಟ ಆಗ್ತಾಳೆ.
ಅಪ್ಪಾಜಿ, ನಿನಗೆ ಸಿಕ್ಕಾಪಟ್ಟೆ ಮಜಾ ಇತ್ತಲ್ವಾ ಒಳಗಡೆ?
ಏ, ನನಗೇನು ತಗೊಳೋದಿಲ್ಲ ಮನೇಲಿ, ಎಲ್ಲ ಕೊಡೋದೇ ಈಗ ನನಗೆ. ಅಂದ್ರೆ ಬಿಗ್ ಬಾಸ್ ಗೊತ್ತು ನನ್ನ ಉಳಿಸ್ಕೊಳಲ್ಲ ಅಂತ.
ಹೌದೌದೌದು.
ರನ್ನರ್ ಅಪ್ ಆಗಿರೋನ್ ಯಾಕೆ ಉಳಿಸ್ಕೊತಾರೆ?
ಹೌದೌದು.
ಮನೇಲಿ ನಂಗೆ ಅಬ್ಸರ್ವ್ ಮಾಡ್ಬೇಕಾಗಿದ್ದು ತುಂಬಾ ಇತ್ತು.
ಹಾ ಹಾ
ನಾನು ಆಟಾಡಿ ನೋಡಿದ್ದಕ್ಕಿನ್ನ ಈಗ ಆ ಲೆವೆಲ್ಗೆ ಆಡ್ತಾ ಇರೋರ್ನ ಹತ್ರದಿಂದ ನೋಡೋದಕ್ಕೆ ಏನ್ ಮಜಾ ಅನ್ಸುತ್ತೆ.
ಹೌದೌದು.
ಅಷ್ಟು ಜನನು ತುಂಬಾ ಎಫರ್ಟ್ ಆಗ್ತಾವ್ರೆ.
ಅಲ್ಲ.
ಬಟ್ ಅದರಲ್ಲಿ ನಿಮ್ಗೆ ಯುನೀಕ್ ಆಗಿ ಆಡ್ತಾ ಇರೋರು ನಾಲ್ಕು ಜನ ತುಂಬಾ ಯುನೀಕ್ ಆಗಿ ಅವ್ರವ್ರ ಇದನ್ನ ಬಿಡ್ದಂಗ್ ಆಡ್ತಾವ್ರೆ ಸಖತ್ತಾಗಿ.
ಯಾರು? ರಘು, ಗಿಲ್ಲಿ, ಆಮೇಲೆ ರಕ್ಷಿತಾ, ಆಮೇಲೆ ಇನ್ನೊಬ್ರು ಧನು.
ನನ್ಗೆ ಧನು, ಮಾಳು, ಆ ಕಡೆ ಈ ಕಡೆ.
ಹೌದು.
ನಾನು ಮಜ್ಜಾ ಕೊಡ್ತಾವ್ರ ಮನೆಗೆ ಮಾತ್ರ.
ಹೌದೌದು.
ಫಿಲ್ ಮಾಡ್ತಾವ್ರೆ ಮನೆನ.
ಅಪ್ಪಾಜಿ, ನಿಮ್ಮ ಸೀಸನ್ಗೂ ಈ ಸೀಸನ್ಗೆ ಏನಪ್ಪಾಜಿ ಡಿಫ್ರೆನ್ಸು?
ಅಪ್ಪಾಜಿ, ನಾನು ಕಂಪೇರ್ ಮಾಡಕ್ ಹೋಗಲ್ಲ. ಐಫೋನ್ 16, ಐಫೋನ್ 17 ಒಂದೇ ಕಂಪ್ನಿ.
ಅದು ಆ ಸೀಸನ್, ಇದು ಈ ಸೀಸನ್, ಅಪ್ಡೇಟೆಡ್ ವರ್ಷನ್ ಇದು.
ಹೌದು.
ಅಲ್ಲಿ ನಮಗ್ ಬೇರೆನೆ ತರದ ಕಷ್ಟಗಳು, ಬೇರೆನೆ ತರದ್ ಇದಿದ್ರೆ, ಇಲ್ಲಿ ಇವ್ರಿಗೆ ಬೇರೆನೆ ತರದ್ ಇದಿದೆ.
ಹ್ಮ್ ಹ್ಮ್
ನನ್ನ ಕಂಪೇರ್ ಮಾಡಕ್ ಹೋಗಲ್ಲ ಎರಡನ್ನು. ಅವ್ರ ಟೈಮಿಗೆ ಅದದು. ಬಟ್ ಈ ಟೈಮ್ ಅಲ್ಲಿ ನಿಮ್ಗೆ ಕ್ಲೀನಾಗಿ ಕೊಡಲ್ಲ, ಅಷ್ಟು ಮಜಾ ಕೊಡ್ತಾರೆ ಜನ.
ಹೌದೌದು.
ಅಷ್ಟು ಬಿಸಿ ಇದಾರೆ ಎಲ್ಲಾರು.
ಹ್ಮ್ ಹ್ಮ್
ಒಂದ್ ಸ್ವಲ್ಪ ಎಲ್ಲಾರು ಅಲರ್ಟ್ ಆಗ್ಬಿಟ್ರು ಅಂದ್ರೆ ಇನ್ನೂ TRP ಕಿತ್ಕೊಂಡು ಹೋಗ್ಬಿಡುತ್ತೆ.
ಹೌದೌದು, ಇವತ್ತಿನ TRP ನೋಡಿದ್ರೇನೆ ತುಂಬಾ ಖುಷಿ ಆಗುತ್ತೆ. ಟಾಪು ಚಾನಲ್ ನಂಬರ್ 1 ಅಲ್ಲಿ ಐತೆ, TRPನಲ್ಲೂ ನಂಬರ್ 1 ಅಲ್ಲಿ ಐತೆ ಬಿಗ್ ಬಾಸ್.
ಏ, ಎಫರ್ಟ್ ಆಗ್ತಾವ್ರಪ್ಪ ಹೊರಗಡೆ.
ಹೌದೌದು, ತುಂಬಾ ಖುಷಿ ಆಗುತ್ತೆ.
ಇಲ್ಲ.
ಅಪ್ಪಾಜಿ, ನನಗೆ ಇನ್ನೊಂದು ಡೌಟು, ನೀನ್ ಯಾಕೆ ಅಪ್ಪಾಜಿ ಅಲ್ಲೇ ಉಳ್ಕೊಳ್ಳಿಲ್ಲ? ರಜತ್ತು ಚೈತ್ರ ಉಳಿಸ್ಬಿಟ್ಟು ಬಂದಿದ್ಯಾ?
ಅಪ್ಪಾಜಿ, ಮನೆ ನಂಗೆ ತುಂಬಾ ಕೊಟ್ಬಿಟ್ಟೈತೆ ಅಪ್ಪಾಜಿ.
ಸಾಕು ಸಾಕು.
ಕೊಟ್ಟೈತೆ, ಕೈ ತುಂಬಾ ಕೆಲಸ ಕೊಟ್ಟೈತೆ, ಆಚೆ ಕಡೆ ಜವಾಬ್ದಾರಿ ಐತೆ.
ಹೌದೌದು.
ಭದ್ರೇಗೌಡ ಕಾಯ್ತಾ ಇದ್ದ, ಬರ್ಲೇಬೇಕಾಗಿತ್ತು. ಸುದೀಪಣ್ಣ ಚೆನ್ನಾಗಿ ಹೇಳಿದ್ರು, ಭದ್ರೇಗೌಡ್ರೆ ಎಪಿಸೋಡ್ ಬ್ಯಾಂಕಿಂಗ್ ಇಲ್ಲ, ಬನ್ನಿ ಆಚೆಗೆ ಅಂತ.
ಮೋಸ್ಟ್ಲಿ ನೀನ್ ಬರ್ಲಿಲ್ಲ ಅಂದ್ರೆ ಸೀರಿಯಲ್ ಅವರು ಒಳಗೆ ಬಂದು ಶೂಟ್ ಮಾಡ್ಕೊಬಿಟ್ಟಿರೋರು.
ಇಲ್ಲ ದಾದಾ, ನಾನ್ ಇರ್ಲಿಲ್ಲ 5 ಜನ ಬ್ಯಾಚ್ ಅಲ್ಲಿ.
ಹಾ ಹಾ
ಸೊ ಯಾರು ಅಂತ ನನಗೂ ಗೊತ್ತಿರಲಿಲ್ಲ. ನನ್ ಗುಲ್ಬರ್ಗದಲ್ಲಿ ಯಾವ್ದೋ ಇವೆಂಟ್ ಅಲ್ಲಿ ಇದ್ದೆ.
ಹಾ ಹಾ
ಈ ತರ ಇದೆ, ಬರ್ತೀರಾ ಅಂತ ಒಂದ್ ಮಾತು ಕೇಳಿದ್ರು. ಸರ್, ಮನೆ ಯಾವಾಗ ಕರೆದ್ರು ಬರ್ತೀವಿ ಅಂದ್ರೆ, ಲಕ್ಷ ದಿನದಲ್ಲಿ ಅದೊಂದು ಅವಕಾಶ, ಒಂದ್ ವಾರ ಇರೋದಕ್ಕೆ ಅವಕಾಶ ಸಿಗುತ್ತೆ ಅಂದ್ರೆ ಯಾಕಿರಲ್ಲ ಸರ್, ಬರ್ತೀನಿ ಸರ್.
ಹಾ, ಹಾ, ಹಾ. ಹೌದೌದು. ಹಾ ಹಾ
ಎನಿವೆ ಸೀರಿಯಲ್ ಕಡೆ ಎಂಟರ್ಟೈನ್ಮೆಂಟ್ ಹಿಂಗ್ ಹೋಗ್ತಾ ಇದೆ, ಒಂದ್ಸತಿ ನಾನು ಮನೇನ ನೋಡ್ದಂಗ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಕಲರ್ ಮಾಡಿಸ್ಕೊಂಡು ಹೋಗಿದ್ದೆ ಅದಕ್ಕೆ ಅಂತ.
ಹೌದಾ?
ಯಾಕಂದ್ರೆ ಭದ್ರೇಗೌಡಂಗು ಒಂದು ಡಿಫ್ರೆನ್ಸ್ ಇರ್ಬೇಕಲ್ಲ.
ಹೌದೌದೌದು.
ಸೊ 7:30 ಇಲ್ಲಿ ನೋಡ್ತಾರೆ, ಇನ್ನು 9:30 ಅಲ್ಲಿ ನೋಡ್ತಾರೆ, ಡಿಫ್ರೆನ್ಸ್ ಇರ್ಲಿ ಅಂತ.
ಅಪ್ಪಾಜಿ, ನಿನ್ ಡೆಡಿಕೇಶನ್ಗೆ ಒಂದು ದೊಡ್ಡ ಸಲ್ಯೂಟ್ ಅಪ್ಪಾಜಿ.
ಸೊ ಮಜಾ ಕೊಡ್ತೇನೆ ನಿಂಗೆ ಮಜಾ ಅಂದ್ರೆ ನನ್ಗೆಲ್ಲಾ ಜವಾಬ್ದಾರಿಗಳಿತ್ತು. ಅಂದ್ರೆ ಆಚೆ ಕಡೆ ಭದ್ರೇಗೌಡ, ನಾನು ಇದೆಲ್ಲ ಇದ್ರೂನು ಒಳಗಡೆ ಅವ್ರನ್ನೆಲ್ಲ ನೋಡಿ ಹತ್ರದಿಂದ ಯಾರಿಗೆ ಸಿಗುತ್ತೆ ಹೇಳೋದು?
ಅಲ್ಲಲ್ಲ, ಈಗ ಒಂದೇನು ಅಂದ್ರೆ, ಈಗ ಅದೃಷ್ಟ ನಮ್ಗಾಗ್ಲಿ ನಿಮ್ಗಾಗ್ಲಿ ಬಿಗ್ ಬಾಸ್ ಮನೆಗೆ ಹೋಗೋದೇ ಒಂದು ಭಾಗ್ಯ. ಅದರಲ್ಲೂ ಮತ್ತೆ ಇನ್ನೊಂದ್ಸರಿ ಒಂದು ವಾರ ಹೋಗಿರೋದು ಇಡೀ ಇತಿಹಾಸದಲ್ಲಿ ಇದೇ ಫಸ್ಟು.
ಎಕ್ಸಾಕ್ಟ್ಲಿ.
ಅದು ಭಾರಿ ಖುಷಿ ಆಗುತ್ತೆ.
ನಿಮ್ಗೆ ಸೇಮ್ ಫೀಲ್ ಆಗುತ್ತೆ ಅಂತೂ. ಒಳಗ್ ಹೋಗಿದ ತಕ್ಷಣ ಬಿಗ್ ಬಾಸ್ ಮಾತಾಡಿದ ತಕ್ಷಣ ವೀಕೆಂಡ್ ಕಾಯ್ತಾ ಇದ್ರೆ ನಾವೇ ನಾಮಿನೇಷನ್ ಆಗಿದೀವಿ ಅನ್ನೋ ಭಯ ಇತ್ತು ನಮ್ಗೆ.
ಹೌದೌದು. ಆಮೇಲೆ ಫೈನಲ್ ಆಗಿ ಯಾರು ಗೆಲ್ಬೋದು ಅಪ್ಪಾಜಿ?
ಮಜಾ ಇತ್ತವೆಲ್ಲ. ಅಪ್ಪಾಜಿ, ಫೈಟ್ ಐತೆ ಒಳಗೆ. ಅಂದ್ರೆ ನನಗೆ ಆಚೆ ಕಡೆ ಜನ ಒಂದ್ ಕಡೆ ಆದ್ರೆ ಒಳಗಡೆ ಫೈಟ್ ಇದೆ, ತುಂಬಾ ಚೆನ್ನಾಗಿ ಫೈಟ್ ಇದೆ. ಇಲ್ಲಿ ಒಳ್ಳೆ ಟಕ್ಕರ್ ಕೊಡ್ತಾನೆ ಎಲ್ಲಾರ್ಗು.
ಅಪ್ಪಾಜಿ, ನಮ್ಮೆಲ್ರಿಗೂ ಆಸೆ ಇರೋದೇ ಒಂದು ಗಿಲ್ಲಿ ಗೆಲ್ಬೇಕು ಅನ್ನೋದು ನನ್ನ ಆಸೆ ಇದೆ. ನಿನ್ನ ಆಸೆ ಏನು ಅಂತ ಗೊತ್ತಾಗ್ತಿಲ್ಲ.
ಏನ್ ಗೊತ್ತಾ ಅಪ್ಪಾಜಿ, ಬೇರೆ ಊರಿಂದ ಬಂದು.
ಬೆಂಗಳೂರಲ್ಲಿ ಸೆಟ್ಲ್ ಆಗೋದು ಭಾರಿ ಕಷ್ಟ. ಆ ಕಷ್ಟ ನಂಗೂ ಗೊತ್ತು.
ಹೌದೌದು.
ಸರಿನಾ? ಅವನು ಅದೇ ತರ ಬಂದಿರೋನೆ. ಅವನು ಒಳಗಡೆ ಒಂದು ಹೋದ ಕತೆ ಒಂದು ನಾನು ಹೇಳಿದೆ, ನಾನು ಬರ್ದಿದ್ದೀನಿ ಅಂತ ಅಂದ್ಬಿಟ್ಟು ಎಲ್ಲರಿಗೂ ಎಂಟರ್ಟೈನ್ ಮಾಡ್ತಾರೆ. ನಾನು ಒಂದ್ ಕತೆ ಹೇಳಿದೆ. ಅಣ್ಣ, ತುಂಬಾ ಡೀಪ್ ಆಗಿ ಬರ್ದಿದ್ಯಾ ಅಣ್ಣ, ಇನ್ನು ಬಂದ್ಬಿಟ್ಟು ಎಲ್ಲ ಕೆಲಸ ಮಾಡೋಣ. ಇದಾದ್ಮೇಲೆ ಕೆಲಸನೇ ಅಲ್ವಾ?
ಹಾ ಹಾ ಹೌದೌದು.
ಗೆದ್ದರೆ ಖುಷಿನೇ ನನ್ಗೂನು. ತುಂಬಾ ಒಳ್ಳೆ ಎಫರ್ಟ್ ಆಗ್ತಾವನೆ. ಇನ್ನು ಚೂರ್ ಟ್ಯೂನ್ ಆಗ್ಬಿಟ್ಟ ಅಂತಂದ್ರೆ ಹಿಡಿಯಕ್ ಆಗಲ್ಲ ಅವ್ರನ್ನ.
ಹೌದೌದು. ಹೌದು ಹೌದು ಅಪ್ಪಾಜಿ, ಹೌದಪ್ಪಾಜಿ.
ಇನ್ನೊಂಚೂರು ಇನ್ನೊಂಚೂರು ಟ್ಯೂನ್ ಆಗ್ಬಿಟ್ಟ ಅಂತಂದ್ರೆ ಹಿಡಿಯಕ್ಕಾಗಲ್ಲ. ಅದು ಹೋಗ್ತಾ ಹೋಗ್ತಾ ಅವನೇ ಟ್ಯೂನ್ ಆಗ್ಬಿಡ್ತಾನೆ. ಒಂಚೂರು ಇನ್ನೊಂಚೂರು ಗೇಮ್ ಕಡೆ ಕಾನ್ಸಂಟ್ರೇಟ್ ಮಾಡ್ಬೇಕು ಅವನು. ಈ ಕಡೆ ಗೇಮ್ ಕಡೆ ಬಂದ ಅಂತಂದ್ರೆ ಚೆನ್ನಾಗಾಗುತ್ತೆ.
ಅಪ್ಪಾಜಿ.
ಗೇಮ್ ಬೇಕಲ್ಲ ಅಪ್ಪಾಜಿ ಮನೆಗೆ ಹೋದಾಗ.
ಅಪ್ಪಾಜಿ, ಫೈನಲ್ ಆಗಿ ಈ ಸೀಸನ್ ಅವ್ರ ಬಗ್ಗೆ ಏನು ಹೇಳ್ತೀಯ ಅಪ್ಪಾಜಿ ಕೊನೆಯದಾಗಿ?
ಅಪ್ಪಾಜಿ, ಇಲ್ಲಿ ತಿನ್ಕೊಂಡವನೆ. ರಘು ಹೊಡೆದಾಡ್ತಾವ್ರೆ. ಧನು ನಿಂತು ಬಿಟ್ಟವನೆ, ಏನಾಗುತ್ತೆ ನೋಡೇ ಬಿಡೋಣ ಅಂತ.
ಹಾಂ ಹಾಂ
ಅಶ್ವಿನಿ ಅವರು ಆ ಕಡೆ ಈ ಕಡೆ ಬರ್ತಾವ್ರೆ, ಕಾಂಪೀಟ್ ಮಾಡ್ಕೊಂಡ್ ಬರ್ತಾವ್ರೆ. ರಕ್ಷಿತಾ ಒಂದು ಅವಳು ಬಂದವಳು ಆಲ್ರೆಡಿ, ಒಂದಷ್ಟು ಬಂದವಳೆ. ಅವಳು ಒಂದಷ್ಟು ಗೇಮ್ ಈಗ ಅರ್ಥ ಆಗಕ್ ಸ್ಟಾರ್ಟ್ ಆಗೈತೆ. ಒಂದು ಒಳ್ಳೆ ರೀತಿಯಲ್ಲಿ ಎಂಟರ್ಟೈನ್ ಮಾಡ್ತಾವಳೆ. ಇಲ್ಲಿ ಅವನಪ್ಪಾಜಿ ಟಾಪ್ ನಂಬರ್ 1 ಅಲ್ಲಿ ಅವನೇ. ಇವರು ಇಷ್ಟು ಜನ, ಐದ್ ಜನ ಕಾಂಪೀಟ್ ಮಾಡ್ತಾವ್ರೆ.
ಹೌದಾ? Thank you, thank you ಅಪ್ಪಾಜಿ, thank you. ಒಳ್ಳೇದಾಗ್ಲಿ, ಭದ್ರೇಗೌಡರು ಇನ್ನೂ ಮುನ್ನುಗ್ಲಿ. Thank you ಅಪ್ಪಾಜಿ.
ಏ, ಬಾ ಬಾ. ನನ್ಗೆ ಕ್ಯೂರಿಯಾಸಿಟಿ ಐತೆ, ಯಾಕಂದ್ರೆ ಈಗ ಹೋಗ್ ಬಂದಿರೋದು ಡಿಫ್ರೆನ್ಸ್ ಐತೆ. ಹೋಗ್ ಬಂದಿರೋದು ಡಿಫ್ರೆನ್ಸ್ ಆಗಿದೆ ಎಲ್ಲಾರ್ಗುನು.
ಹ್ಮ್ ಹ್ಮ್
ಮನೆ ಒಳಗಡೆ ಒಂಥರ, ಈಗ ಒಂಥರ ಫೈರ್ ಸ್ಟಾರ್ಟ್ ಆಗಿದೆ, ಎಲ್ಲರೂ ನಾವು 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 ಅಂತ.
ಹೌದು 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 ಹೌದು.
ಇಲ್ಲಿ ಇದನ್ನು ಹೊಡ್ಕೊಂಡ್ ಬಂದ ಅಂದ್ರೆ ಹಿಂಗಾಗ್ಬಿಡ್ತಾನೆ.
ಇಲ್ಲ ಇಲ್ಲ, ತಿಂತಾನೆ ತಿಂತಾನೆ ಅವನು. ಈಗ ಈಗ ಸ್ಟಾರ್ಟ್ ಮಾಡಿದ್ದೀನಿ.
ತಿನ್ಲೇಬೇಕು ಅವನು.
ಹಾ?
ಬೇಕದು, ಅದೇ ಬೇಕಿದ್ದಿದ್ದು.
ಹೌದೌದು.
ನ್ಯೂಟ್ರಲ್ ಆಗಿದ್ದವನು ಈಗ ಇನ್ನೊಂದ್ ಸ್ವಲ್ಪ ಫೈರ್ ಆಗೋದು ಬೇಕಿತ್ತು.
ಹೌದು ಹೌದು ಅಪ್ಪಾಜಿ.
ಮಜಾ ಆಯ್ತು.
ಅಪ್ಪಾಜಿ, ಟಾಸ್ಕ್ ಸಖತ್ತಾಗಿ ಆಡ್ತಾನೆ ಅಪ್ಪಾಜಿ ಗಿಲ್ಲಿ. ನೋಡ್, ನಾ ಮೊನ್ನೆ ಒಂದು ಅಶ್ವಿನಿ ಜೊತೆ ಒಂದು
ಅವನು ಅದನ್ನೇ ಫೋಕಸ್ ಮಾಡ್ಬೇಕು ಅಂತ ಹೇಳಿದ ಅದಕ್ಕೇನೆ, ಫೋಕಸ್ ಮಾಡ್ಬೇಕು ಅಂತ ಹೇಳಿದ ಅದಕ್ಕೇನೆ.
ಹೌದು ಹೌದು ಹೌದು.
ಅವ್ನಿಗೆ ಅದನ್ನೇ ಹೇಳುವನೆ, ಮಾತು ಒಂದ್ ಕಡೆ ಹೌದು ನಿಜ, ಫೋಕಸ್ ಮಾಡು, ಬೇರೆ ಏನೋ ಐತೆ.
ಹ್ಮ್ ಹ್ಮ್
ನನ್ಗೆ ಎಣ್ಣೆ ಹಾಕ್ಬೇಕಾದ್ರೆ ಅದನ್ನೇ ಹೇಳಿದೆ. ಚೆನ್ನಾಗಿ ಗೇಮ್ ಇನ್ನೂ ಅಬ್ಸರ್ವ್ ಮಾಡು, ಬೇರೆ ತರನೇ ಐತೆ ಗೇಮು, ಇನ್ನೂ ಚೆನ್ನಾಗ್ ಆಡ್ಬೋದು ಅಂತ.
ಹೌದೌದು.
ಅವನೊಂಚೂರು ಅದ್ರ ಮೇಲೆ ಫೋಕಸ್ ಮಾಡ್ಬಿಟ್ಟ ಅಂದ್ರೆ ಗೇಮ್ ಕಡೆ ಬಂದ್ಬಿಡ್ತಾನೆ. ಬಿಟ್ಟಾಗ ಅವನ ಪ್ರಜೆ ಅವನೇನು.
ಏ ಅಪ್ಪಾಜಿ, ಅವ್ನು ಏ ಅಪ್ಪಾಜಿ, ಹಳ್ಳಿ ಮುದ್ದೆ ಫಿಟ್ ಆಗಿಲ್ದೆ ಇರುತ್ತೆ ಅಪ್ಪಾಜಿ.
ಬಾರಿ ಬಿಟ್ಟಾಗ ಅವನೇ ಒಂಚೂರು ಗೇಮ್ ಕಡೆ ಫೋಕಸ್ ಮಾಡ್ಬೇಕಷ್ಟೇನೆ.
ಹೌದೌದು.
ಯಾಕಂದ್ರೆ ಅವ್ನ ಬಗ್ಗೆ ಕಂಪ್ಲೇಂಟ್ ಇರೋದೇ ಅದು.
ಹೌದೌದು.
ಇಲ್ಲ ಟಾಸ್ಕ್ ಇಲ್ಲ ಅಂತ.
ಅಪ್ಪಾಜಿ, ನೀನು ಒಂದು ಅಬ್ಸರ್ವ್ ಮಾಡಿದ್ಯಾ? ಮನೆಯಲ್ಲಿ ಜಗಳ ಆಗ್ಲಿ, ಖುಷಿ ಆಗ್ಲಿ, ಏನೇ ಆಗ್ಲಿ, ಎಲ್ಲಿಂದ ಎಲ್ಲಿಗೆ ಸುತ್ಕೊಂಬಂದ್ರು ಕೊನೆಗೆ ನಿಲ್ಲದೆ ಗಿಲ್ಲಿ ಪಾಯಿಂಟ್ ಅಲ್ಲಿ.
ಹೌದೌದು.
ಹಂಗೆ ಫುಲ್ಲು ಕವರ್ ಮಾಡ್ಬಿಟ್ಟಿದ್ದಾನೆ ಅಪ್ಪಾಜಿ.
ಸೆನ್ಸಿಬಲ್ ಆಗಿದ್ದಾನೋ. ಸೆನ್ಸಿಬಲ್ ಆಗಿದ್ದಾನೆ. ವೀಕ್ ಇರೋದು ಅವ್ನ್ ಗೇಮ್ ಅಂತ ಹೇಳ್ತಾರಲ್ವಾ? ಅವ್ನ್ ಗೇಮ್ ಆಡ್ತಾನೆ ಅಂತ ನಮಗ್ ಗೊತ್ತು. ಅದಕ್ಕೆ ತಿಗವರ್ಸ್ ಬಂದಿದ್ದೀನಿ ಜೊತೆ, ಮಚ್ಚ ಬರೀ ಮಾತಲ್ಲ, ಗೇಮ್ ಅಲ್ಲಿ ಆಡ್ತೋರ್ಸು, ಗೇಮ್ ಅಲ್ಲಿ ಆಡ್ಬಾ ಅಂತ.
ಈಗ ಈಗ ನಾವು ಪ್ರವೋಕ್ ಮಾಡಿರೋದು ಹೆಂಗಾಗುತ್ತೆ ಗೊತ್ತೇನೋ?
ಹೌದು.
ಈಗ ಗೇಮಿಗೆ ಬರೋದಕ್ಕೆ ಈಸಿ ಆಗುತ್ತೆ.
ಹೌದು ಹೌದು ಹೌದು.
ಸರಿನಾ? ಅವನೊಂದ್ ಕಡೆ ಇರ್ತಾನೆ, ಈಗ ನಾವು ಹೋದಾಗ ಇನ್ನೊಂದ್ ಕಡೆ ಟರ್ನ್ ಆಗೋದು. ಈಗ ನಾವೆಲ್ಲ ನಿಂತ್ಕೊಂಡು ಹೇಳಿದಾಗ
ಹೌದೌದು.
ಅದೆಲ್ಲ ಬೇರೆ ತರ ಟರ್ನ್ ಆಗುತ್ತೆ. ನೋಡೋಣ ತಡಿ.
ಅಪ್ಪಾಜಿ, ಅವನು ಎಲ್ರನ್ನೂ ತುಂಬ ಇಷ್ಟಪಡ್ತಾನೆ. ಯಾರ ಜೊತೆನೂ ಅವ್ನು ವಿರೋಧ ಕಟ್ಕೊಳ್ಳಲ್ಲ, ಎಲ್ರನ್ನೂ ಕಾಮಿಡಿ ಮಾಡ್ತಾನೆ. ಅದು ಕೆಲವ್ರಿಗೆ ಜಾಸ್ತಿ ಮೀಟ್ರ್ ಅವ್ನ್ದು ಓಡ್ತೈತಲ್ಲ ಅಂದ್ಬಿಟ್ಟು ಕಟ್ ಮಾಡೋ ಒಂದು ಹೊಟ್ಟೆಯವರಿಗೆ ಅದೊಂದು ಸ್ವಲ್ಪ ಎಲ್ಲೋ ಒಂದು ಕಡೆ ಒಂದು ಬ್ಯಾಲೆನ್ಸ್ ಆಗ್ತಾ ಇದೆ. ಅದನ್ನ ಅವನು ಯಾವ್ದನ್ನು ಮನ್ಸಿಗೆ ಹಾಕೊಳ್ದೇನೆ ಹೆಂಗಿದಾನೆ, ಇವಾಗ ಏನು ಮಾಡ್ತಿದ್ದಾನೆ ಹಂಗೆ ಹೋಗ್ಬೇಕಪ್ಪಾಜಿ ಅವನು.
ಹೌದು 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 ಹೌದು. ಅದೆಲ್ಲ ಅವನಿಗೆ ತುಂಬಾ ಚೆನ್ನಾಗಿ ಗೊತ್ತಿದ್ಯಾ.
ಹೌದೌದು.
ಆಮೇಲೆ ನಾವೇನು ಹೇಳ್ಕೊಡೋ ಅಂತದೇನಿಲ್ಲ ಅವನಿಗೆ.
ಹಾಂ ಹಾಂ.
ಅವೆಲ್ಲ ತುಂಬಾ ಚೆನ್ನಾಗಿ ಗೊತ್ತಿದೆ, ಆಡ್ತಾ ಇದ್ದಾನೆ.
ಅಪ್ಪಾಜಿ, ಅವನಿಗೆ ಹೇಳ್ದ, ಅಪ್ಪ ನೀನೊಂದು ಹೇಳಿದಲ್ಲಪ್ಪ, ದೊಡ್ಡವ ದೊಡ್ಡವ ದೋಸೆ ಕೊಡು, ಚಿಕ್ಕವ ಚಿಕ್ಕವ ಚಕ್ಲಿ ಕೊಡು, ನಮ್ಮಪ್ಪ ರಾಜ, ಸಿಕ್ಕಾಪಟ್ಟೆ ಟ್ರೋಲ್ ಆಗ್ಬಿಟ್ಟೈತ್ ಕಣ ಅಂತ ಹೇಳ್ದ.
ಏ ಅಪ್ಪ, ನೀನು ಹೇಳಕ್ಕಾಗತ್ತಾ ಅದೆಲ್ಲ? ಇಲ್ಲ ನೋಡ, ಒಂದ್ ವಿಚಾರ ಏನು ಅಂತಂದ್ರೆ, ನನಗೆ ಈಗೇನ್ ಟಾಪ್ 5 ಅಂತ ಏನ್ ಹೇಳಿದ್ನಲ್ಲ, ಅವುಗಳೆಲ್ಲ ತುಂಬಾ ಚೆನ್ನಾಗಿ ಆಡ್ತಾ ಇದಾರೆ.
ಹೌದೌದು.
ನಾವು ಹೋಗಿ ಆಚೆ ಕಡೆದೇನೋ ಹೇಳಿ, ಒಳಗಡೆದೇನೋ ಹೇಳಿ ಇಂಟರಪ್ಟ್ ಮಾಡಕ್ ಹೋಗ್ಲೇ ಇಲ್ಲ ನಾನು. ತುಂಬಾ
ಗುಡ್ ಗುಡ್, ಅವ್ನು ಆಡ್ತಾ ಇರೋದು ಹಂಗೆ ಹೋಗ್ಬೇಕು ಬಿಡು. ನೀನ್ ಮಾಡಿದ ಒಳ್ಳೆ ಕೆಲಸ ಆಯ್ತು ಬಿಡು.
ಇನ್ನೊಂದ್ ಹೆಜ್ಜೆ ಏನ್ ಮೇಲೆ ಇರಕ್ಕಾಗತ್ತೆ ಯೋಚನೆ ಮಾಡಿ.
ಹೌದೌದು.
ಇನ್ನೊಂಚೂರು ಇಂಡಿವಿಜುವಲ್ ಆಗಿ ಆಡಕ್ ಟ್ರೈ ಮಾಡಿ. ಇದನ್ನ ಹೇಳ್ಬೋದಾಗಿತ್ತು. ಅಂಡ್ ಅವ್ರಿಗೆ ಕ್ಲೀನ್ ಆಗಿ ಪಾಯಿಂಟ್ ಹೇಳ್ಬಿಟ್ಟು ಬಂದಿದ್ದೀನಿ.
ಓಕೆ ಅಪ್ಪಾಜಿ.
ನೋಡೋಣ ತಗೋ ಏನೇನಾಗುತ್ತೆ. ಬಟ್ ಗಿಲ್ಲಿ ಗೆದ್ರೆ ಒಂದು ಮಜಾ.
ಬರ್ಲಿ, ನಮ್ಮ ಆಸೆನೂ ಅದೇ ಅಲ್ವಾ ಅಪ್ಪಾಜಿ, ನೀನ್ ಗೆಲ್ಬೇಕು ಅನ್ನೋ ಆಸೆ ಇತ್ತು. ನಾನು ಓಪನ್ ಆಗಿ ಹೇಳೋದು ಯಾವಾಗಲೂ ಅಷ್ಟೇ, ನೀನು ಗೆಲ್ಬೇಕು ಅಂತ ಓಪನ್ ಆಗಿ ಹೇಳಿದ್ದೆ ಎಲ್ಲ ಕಡೆ. ಆಮೇಲೆ ಈಗ ನಾನು ಗಿಲ್ಲಿ ಗೆಲ್ಬೇಕು ಅಂತ ಎಲ್ಲ ಕಡೆ ಹೇಳಿದ್ದೀನಿ. ಯಾಕೆಂದರೆ ನಮ್ಮ ಹುಡುಗ ನಮ್ಮ ಜೊತೆ ಕೆಲಸ ಮಾಡ್ತಿರೋನು, ನೀನು ಹೇಳ್ದಂಗೆ ಬಡತನದಿಂದ ಬಂದಿರೋನು ಗೆಲ್ಬೇಕಷ್ಟೇ ಅಪ್ಪಾಜಿ. ಏನೋ ಒಂದು ಇದಾಗ್ಬಿಡ್ಲಿ, ಒಳ್ಳೇದಾಗ್ಲಿ ಗಿಲ್ಲಿಗಷ್ಟೇ.
ನಿಂತ್ವಿ ಅಂತಂದ್ರೆ, ಒಂದ್ ಊರಿಂದ ಬಂದು ಇಲ್ಲಿ ನಿಂತ್ವಿ ಅಂತಂದ್ರೆ ಅದು ಹೇಳ್ಕೊಳ್ಳೋ ಮಜಾನೇ ಬೇರೆ ಅಲ್ವಾ?
ಹೌದು ಹೌದು ಹೌದು. ಓಕೆ ಅಪ್ಪಾಜಿ, ಆಯಿತು, thank you. Tukali ಜೊತೆ ಒಂದು ಸಣ್ಣ ಮಾತುಕತೆ ಮಾಡಿದ ತ್ರಿವಿಕ್ರಮ್ ಅವ್ರಿಗೆ ಒಂದು ಗೋಲ್ಡನ್ ಕಾಯಿನನ್ನು ಕೊಡೋಕ್ಕಾಗಲ್ಲ. ಯಾವತ್ತಾದ್ರೂ ಸಿಕ್ಕಿದ್ರೆ ಒಂದು ಊಟ ಕೊಡಿಸ್ತೀನಿ ಅಪ್ಪಾಜಿ.
ಮಾನಸಿಕ ಕೇಳಿದೆ ಅಂತ ಹೇಳಪ್ಪ.
ಓಕೆ ಓಕೆ ಅಪ್ಪಾಜಿ, okay okay, thank you, love you, love you, love you, love you ಅಪ್ಪಾಜಿ, ಲವ್ you. ಮಾಡು ಮಾಡು, ಮುಂದುವರ್ಸು.
ಸರಿ.
ಹಾಂ.
ಸರಿ ಸರಿ ಸರಿ.
ಓಕೆ. ನಿಜವಾಗ್ಲೂ ಬ್ಯಾವತ್ತು ನೀರು ಹಿಡ್ದೋಗ್ಬಿಟ್ಲಲ್ಲ ಗುರು ಕಾರೊಳಗೆ. ನಿಜವಾಗ್ಲೂ ಅವನು ಯಾರ ಹತ್ರನೂ ಶೇರ್ ಮಾಡಲ್ಲ ಅಂತ ಹೇಳಿದ್ದ ನಮ್ಮ ವಿಕ್ಕಿ ಅಪ್ಪಾಜಿ. ಕೊನೆಗೂ ನನ್ನ ಹತ್ರ ಶೇರ್ ಮಾಡ್ಕೊಂಡ್ರು ನೋಡಿ. ಬಿಗ್ ಬಾಸ್ ಸೀಸನ್ 12ರ ಮಾತುಕತೆ ತುಕಾಲಿ ಜೊತೆ ಇವತ್ತು ತ್ರಿವಿಕ್ರಮ್ ಅವ್ರ ಜೊತೆ ನೇರವಾಗಿ ಒಂದು ಫೋನ್ ಕಾಲ್ ಮುಖಾಂತರ ಮಾತಾಡಿದೆ. ಯಾಕೆಂದರೆ ಇವಾಗ ಜಸ್ಟ್ ಅವ್ರು ಹೋಗಿರೋದು, ಬಿಸಿ ಬಿಸಿ ಸುದ್ದಿ ಏನೇನು ನಡೀತಿದೆ, ಆ ಕಂಟೆಸ್ಟೆಂಟ್ಗೆ ಏನೇನು ಒಂದು ಬಿಲ್ಡಪ್ ಕೊಟ್ಟರು ಅಥವಾ ಏನೇನು ಟಿಪ್ಸ್ ಕೊಟ್ಟರು, ಯಾರು ಇಷ್ಟ ಆದರು, ಯಾರು ಗೆಲ್ತಾರೆ, ಅಷ್ಟೂ ಮಾಹಿತಿಯನ್ನು ನಮ್ಮ ತ್ರಿವಿಕ್ರಮ್ ಅವ್ರ ಹತ್ರ ಕೇಳಿ ತಿಳ್ಕೊಂಡಿದ್ದೀನಿ.
ದಯವಿಟ್ಟು ತುಕಾಲಿ ಜೊತೆ ಬಿಗ್ ಬಾಸ್ ಮಾತುಕತೆ ಕಥೆಯನ್ನ ಮಿಸ್ ಮಾಡ್ಕೊಂಬೇಡಿ. ನಾಳೆ ಇನ್ನೊಬ್ರಿಗೆ ಕಾಲ್ ಮಾಡಿ ಆ ಕತೆನೂ ಕೇಳೋಣ. ಬಿಗ್ ಬಾಸ್ ಸೀಸನ್ 12 ಮುಗಿಯೋವರೆಗೂ ಪ್ರತಿದಿನ ಒಬ್ಬೊಬ್ರು ಫೋನ್ ಮಾಡ್ತಾ ಇರ್ತೀನಿ, ಕತೆ ಕೇಳ್ತಾ ಇರ್ತೀನಿ, ಆ ಕತೆನ ನಿಮಗೆ ತಿಳಿಸ್ತಾ ಇರ್ತೀನಿ. ಬಟ್ ಕತೆ ಮಾತಾಡ್ತಾ ಇದ್ದೀನಿ, ಬೀನ್ ಬ್ಯಾಗ್ ಇಲ್ಲ ಅಷ್ಟೇ, ಜಸ್ಟ್ ಕಾರೊಳಗೇನೆ ಕತೆ ಮುಗಿಸ್ತಾ ಇದ್ದೀನಿ. ಜಸ್ಟ್ ತಿಳ್ಕೊಳ್ಳೋಣ. ನಾಳೆನೂ ಕೂಡ ಇನ್ನೊಂದು ಕಥೆಯನ್ನು ತಿಳ್ಕೊಬೇಕಾದ್ರೆ, ಇನ್ನೊಬ್ಬರ ಜೊತೆ ಮಾತಾಡಬೇಕಾದ್ರೆ ದಯವಿಟ್ಟು ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಬೇಕು, ಕಮೆಂಟ್ ಮಾಡಬೇಕು, ಶೇರ್ ಮಾಡಬೇಕು. ಇದು tukkumakku YouTube channel, miss ಮಾಡಬೇಡಿ. ತುಕಾಲಿ ಜೊತೆ ಬಿಗ್ ಬಾಸ್ ಸೀಸನ್ 12ರ ಮಾತುಕತೆ. Thank you, love you, bye bye.